ಹ್ಞೂ ತುಳಿ, ಹ್ಞೂ ತುಳಿ ತುಳಿ, ಫಾಸ್ಟ್ ತುಳಿ. ಇದನ್ನ ಯೂಟ್ಯೂಬ್ ಒಳಗ ನೋಡಿದ್ರ ಮನೆಯವರು, ನಾನು ಬ್ಯಾಡ್ ಅಂದಿನಿ. ಸುಮ್ಮನೆ ಮೊನ್ನೆ ಎಷ್ಟೋ ಯು ಬಿ ಸಿ ಡಿ ಇದ್ದು ಎಲ್ಲ ಒಗ್ದಿ ನಾನು, ಎಲ್ಲ ಮನೆ ತುಂಬ ಎಲ್ಲ ಕುಲ್ಲ ಕುಲ್ಲ ಮಾಡಿ ಒಗ್ದಾಡ್ಬಿಡ್ತಾರ, ಬ್ಯಾಡ್ ಅಂದಿದ್ದೆ. Hello hi friends, good morning. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡತ್ತೀನಿ. ಲಾಗ್ ನೋಡ್ರಿ ಸೂಪರಾಗಿ ಸ್ಟಾರ್ಟ್ ಮಾಡತ್ತೀನಿ. ಹ್ಞೂ ಟೈಮ್ ಅಂತೂ ಇವಾಗ ಹನ್ನೆರಡು ಗಂಟೆ ಆಗೈತಿ. ಹನ್ನೆರಡು ಗಂಟೆ ಆಯ್ತ್ರಪ್ಪ, ಪೌಣೆ ಒಂದು ಗಂಟೆ ಆಗಕ್ಕೆ ಬಂದೈತಿ. ಹ್ಞೂ ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಹಾಯ್ ಫ್ರೆಂಡ್ಸ್ ಅನ್, ಹಾಯ್ ಫ್ರೆಂಡ್ಸ್ ಅನ್. ಉಮ್ಮ ಕೊಡು, ಚೌಕಿ ದಿಕ್ಕೋ. ವಾವ್ ಸೂಪರ್ ಅನ್ನ, ಚುಪ್ಪರ್ ಅನ್ನ, ವಾವ್ ಟೇಸ್ಟಿ ಎಮ್ಮಿ ಎಮ್ಮಿ ಅನ್ನ, ಯಮ್ಮಿ ಯಮ್ಮಿ. ಲಾಗ ಹನ್ನೆರಡುವರೆ ಆಗೈತ್ರಿ ತಿರುಗಿ. ಈಗ ಈಗ ಚಲೋ ಮಾಡೀನಿ. ನಮ್ಮ ಶ್ರೀಗುಂಡ ನೋಡ್ರಿ ಸ್ಕೂಲ್ಗೆ ಹೋಗಿ ಬಂದಾನ. ನಿನ್ ಬಾಟ್ಲಿ ತೋರ್ಸು, ಹೊಸ ಬಾಟ್ಲಿ ಐತಲ್ಲ ಎಲ್ಲರಿಗೂ ತೋರ್ಸು. ಹ್ಞೂ ತೋರ್ಸು. ಯಾವ್ದದು ಬಾಟ್ಲಿ?
ನಾನು
ಯಾರ್ದಿದು ಇದು? ಇವ್ರು ಯಾರು ಇವ್ರ ಇದ್ರ ಬಾಟ್ಲಿ ಮ್ಯಾಗ ಯಾವ್ದೈತಿ?
ಪೆಡನು
ಸ್ಪೈಡರ್ ಮ್ಯಾನ್. ನಮ್ಮ ಶ್ರೀಗೆ ಸ್ಪೈಡರ್ ಮ್ಯಾನ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಇಷ್ಟ ನಿನ್ಗೆ ಸ್ಪೈಡರ್ ಮ್ಯಾನ್ ಅಂದ್ರೆ?
ಪೆಡಮನತಿ.
ನೀನು ಆಡ್ತೀಯ ಸ್ಪೈಡರ್ ಮ್ಯಾನ್? ನಿಂಗೆ ಭಾಳ ಇಷ್ಟ ಇಲ್ಲ ಸ್ಪೈಡರ್ ಮ್ಯಾನ್ ಅಂದ್ರೆ? ಹಂಗಾಗಿ ಪ್ರತಿಯೊಂದನ್ನು ಮೊನ್ನೆ ಬರ್ಡೇ ಕೇಕ್ ತೊಗೊಂಬರ್ಬೇಕಾದ್ರೆ ಪಾಪ ಸ್ಪೈಡರ್ ಮ್ಯಾನ್ ಕೇಕೆ ತೊಗೊಂಬ ಅಂತ ಹೇಳಿದ್ದ. ಬಾಟ್ಲಿ ಕೂಡ ನೋಡ್ರಿ ಸ್ಪೈಡರ್ ಮ್ಯಾನ್ ಇಂದ ತಗೊಂಬ. ತೋರ್ಸ್ ಸ್ಪೈಡರ್ ಮ್ಯಾನ್ ಇಲ್ಲ ಅಂತ ತೋರ್ಸ್. ಸ್ಪೈಡರ್ ಮ್ಯಾನ್ ಹೆಂಗ್ ಮಾಡ್ತಾನ?
ಇಲ್ಲಿ
ಹ್ಮ್ ಹ್ಮ್ ಹಂಗ್ ಮಾಡ್ತಾನಲ್ಲ, ಫೈಟಿಂಗ್ ಮಾಡ್ತಾನಲ್ಲ, ಎಲ್ಲರಿಗೆ ಹೆಂಗ್ ಹೊಡಿತಾನವ? ಡಿಶ್ ಹ್ಮ್ ತೋರ್ಸಿ ಹಂಗ ಸ್ಪೈಡರ್ ಮ್ಯಾನ್ ಏನ್ ತೋರಿಸ್ತಾನ ಅಂತಡ್ರಿ. ಹ್ಮ್ ಹ್ಮ್ ಮತ್ತೆ ಹೆಂಗ್ ಮಾಡ್ತಾನ? ಹ್ಮ್ ವಾವ್ ಸೂಪರ್. ಮತ್ತ ಹ್ಮ್ ಹ್ಮ್ ಎಲ್ಲರಿಗೆ ಹೆಂಗ್ ಹೊಡಿತಾನ? ಹ್ಮ್ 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 ವಾವ್ ವಾವ್ ಬಾ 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 ಬಾ, ಏನ್ ಆಕ್ಷನ್ ಅಪ್ಪ ಇದು. ಹ್ಮ್ ಹ್ಮ್ ಸ್ಪೈಡರ್ ಮ್ಯಾನು ಭಾಳ ಅವನ ಶಕ್ತಿ ಹೆಂಗಿರುತ್ತೆ? ಸ್ಪೈಡರ್ ಮ್ಯಾನ್ ಶಕ್ತಿ ಹೆಂಗಿರುತ್ತೆ? ಹ್ಮ್ ಹ್ಮ್ ಏನೋ ಒಂದ್ ನೋಡೇನ್ರಿ ಪೋಸ್, ಅದನ್ನ ನಿಮ್ಗೆ ತೋರ್ಸಾತನ. ನೋ ಸ್ಕೂಲ್ ಹೆಂಗಿತ್ತು ಇವತ್ತ? ಹ್ಮ್ ಹ್ಮ್ ಸೂಪರ್ ಇತ್ತಾ? ಚಾಕ್ಲೇಟ್ ಎಲ್ಲರಿಗೂ ಕೊಟ್ಟೆ ಇಲ್ಲ ನೀನು? ತ್ರಿಷ ತ್ರಿಷಾಗ ಅದು ಕೊಟ್ಟಿಲ್ಲ? ನಿನ್ ಸ ಇದು ಸೈಕಲ್ ಯಾವ ಕಲರ್ ಇದು? I correct ಹೇಳಿ, ಇದು ಯಾವ colour? Pink colour, red red ಕಲ್ ಯಾವ ಕಲರ್ ಅಂದ ಈ ಕಲರ್ಸ್ ಹೇಳ್ತಾನ್ರಿ, ಪಿಂಕ್, ಯೆಲ್ಲೋ, ಗ್ರೀನ್, ರೆಡ್, ಹಿಂಗ್ ಕಲರ್ಸ್ ಹೇಳ್ತಾನ.
Red.
ಆದ್ರ ಯಾವ ಕಲರ್ ಯಾವ್ದು ಅನ್ನೋದು ಗೊತ್ತಿಲ್ಲ. ಆ ಕಲರ್ಸ್ ಹೆಸರು ಗೊತ್ತು, ಈ ಕಲರಿಗೆ ಇದೆ ಅಂತಾರ, ಈ ಕಲರಿಗೆ ಇದೆ ಅಂತಾರ ಅನ್ನೋದು. ಶ್ರೀ ಮಸ್ತ್ ಬೀಳ್ತೀಯಾ ನೀನು?
ಹೆಂಗ್ ಹೋಗುತ್ತೆ?
ಹ್ಞೂ ಸಾವ್ಕಾಸ ಹೋಗ್ಬೇಕು.
ಹೆಂಗ್ ಹೋಗ್ಲಿ?
ತಡಿ ತಡಿ, ಇದು ಸ್ಟ್ಯಾಂಡ್ ಕರೆಕ್ಟಾಗಿ ಮಾಡ್ತೀನಿ ತಡಿ. ಫಸ್ಟ್ ಯಾಕೋ ಬೀಳಾಕತ್ತೈತದ ಸೈಕಲ್. ಆ ಕಡೆ ಒದಿ ಬರ್ತದ ತಡಿ. ಆಗ ನಾ ಈ ಕಡೆ ಒದಿತೀನಿ, ನೀ ಈ ಕಡೆ ಒದಿತಿ, ಬೀಳುತ್ತೆ ಮತ್ತದು ಸೈಕಲ್ ಹಿಂಗಾದ್ರೆ.
ಆತಿ.
ಅಚ್ಚಿ ಕಡೆ ಬೀಳಲ್ಲ, ಇಚ್ಚಿ ಕಡೆನೇ ಯಾಕೋ ಬೀಳುತ್ತೆ ಅನ್ಸುತ್ತ. ಹಾಡ್ ನೋಡೋಣ. ನೀ ಹಿಂದಕ್ಕೆ ಸರಿ ಓಂಕಾರ, ಸೈಕಲ್ ಗುದ್ದಿಸ್ತಾ ನೋಡವ. ಆಡ್ ರೌಂಡ್ ರೌಂಡ್ ಮಾಡಿಲ್ಲ, ಟರ್ನ್ ನೋಡಿ. ಓಮನ ಈ ಕಡೆ ಬಾ ಇಲ್ಲಿ. ಹ್ಞೂ ಹೊಡಿಸ್ರಿ, ನೀ ಹೊಡಿ. ವಾವ್ ಸೂಪರ್ ಕಾಣಕ್ತೈತ ನೀ ಆಡು. ವಿಡಿಯೋದಾಗ ಬರ್ರಿ ಬರತೈತಿ ನೀ ಆಡೋದು. ಬಾ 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 ಬಾ, ಸೂಪರ್ ಕಾಣತೈತಿ ಆಡ್ ನೀನು. ವಿಡಿಯೋದಾಗ ಏಕ್ ನಂಬರ್ ಬರತೈತಿ. ವಾವ್, ಇಲ್ಲಿದಿಲ್ಲ ಎಷ್ಟು ಟರ್ನ್ ಹೊಡಿತಾ ನೋಡ್ರಿ ನಮ್ Shri. Wow, very good very good. Pandal ಮಾತ್ರ ಪೂರ ತುಳಿಯಂಗಿಲ್ಲ. ಹೊಡಿ ಹೊಡಿ ಹೊಡಿ. ವಾವ್ ಮಸ್ತ್ ಬರತೈತಿ, ಎಲ್ಲರೂ ಸೂಪರ್ ಅನ್ನತ್ತಾರ ನಿನಗ. ವಾವ್ ಎಷ್ಟು ಇಂಟೆಲಿಜೆಂಟ್ ಅದ ಶ್ರೀ ಅಂತಾರ. ಬಾ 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 ಮಸ್ತಿ ಮಸ್ತಿ. ಆ ಬಾ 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 ಬಾ. ಏ ವಾ, ಮೂರು ವರ್ಷಕ್ಕೆ ನೋಡ್ರಿ ಇದು ಹುಡುಗ ಇಲ್ಲಿದಿಲ್ಲ ಹೆಂಗ್ ಟರ್ನ್ ಹೊಡಿತೈತಿ. ಪೂರಾ ಸೈಕಲ್ ಇದಕ್ಕ ಮತ್ತೆ ತುಳ್ಯಾಕ ಬರುದಿಲ್ಲ ಇನ್ನು. ಆದ್ರ ಇಟ್ಟೇ ಮನ್ಯಾಗ ನಮ್ಮ ಹುಡುಗರು ಗಟ್ಟಿರಿಪ್ಪ ಕರೆನ ಆಡಾಕ. ಒಳಸ್ ಒಳಸ್ ಬರುತ್ತ ಪ್ಯಾನಿಗೆ ಹೋಯ್ತಾನ. ತಡಿ ತಡಿ. ಹ್ಞೂ ಒಳಸಿ. ಹ್ಞೂ ಹ್ಞೂ ಹೊಡಿ ರೌಂಡಕ್ ರೌಂಡಕ್ ಟರ್ನ್ ಹಾಕ್ ಟರ್ನ್ ಹಾಕ್. ಇಪ್ಪ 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 ಇಪ್ಪ. ನೀ ಅಡ್ಡಡ್ಡ ಹೋಗ್ಬೇಡ ನಿಂದ ಈ ಕಡೆ ನಿಂದ್ರ ಅಂತ ಹೇಳಿನಿಲ್ಲ. ನೀ ಬರೇ ಸಿಕ್ಕಿದ್ದ ಬಟ್ಲೆ ಕೈಯಾಗ ಹಿಡ್ಕೊಂಡ್ ತಿನ್ನೋದು ನೀನು ದಗದ. ಸರಿ ಹಾ ಹೊಡಿ ಹೊಡಿ, ಟರ್ನ್ ನೋಡಿ ಟರ್ನ್ ನೋಡಿ ಬರುತ್ತಾ. ಹಾ very good very good very good. ಹಾ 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 ವೆರಿ ಗುಡ್. ಸ್ಪೈಡರ್ ಮ್ಯಾನ್ ಹೆಂಗ್ ಮಾಡ್ತಾನಿಲ್ಲ? ಹ್ಮ್ ಜಾಣಿ ಶಕ್ತಿ ಹಾಕು, ಶಕ್ತಿ ತೋರ್ಸ್ ನಿಂದು. ಬಾಬಾ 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 ಬಗಲಾಗೈತನ್ ಶಕ್ತಿ. ಹ್ಮ್ ಅಲ್ಲಿ ಮುಚ್ಚ ಶಕ್ತಿ ಬಂದಿಲ್ಲ, ಉಂಡ್ರ ಬರ್ತದ, ಹಂಗ ಬರುತ್ತನ ಶಕ್ತಿ.
ಚಕ್ಕಿ ಬಂದಿಲ್ಲ. ಚಕ್ಕಿ.
ಶಕ್ತಿ ಬಂದಿಲ್ಲ. ಏನ್ ತಿಂದ್ರೆ ಶಕ್ತಿ ಬರುತ್ತ? ತತ್ತಿ ತಿನ್ಬೇಕು. ಹಾ ಫ್ರೂಟ್ ತಿಂದ್ರೆ ಶಕ್ತಿ ಬರುತ್ತಿಲ್ಲ? ಗುಡ್ ಬಾಯ್. ಮತ್ತೇನ್ ತಿಂದ್ರೆ ಶಕ್ತಿ ಬರುತ್ತ?
ಏನ್ ಬರ್ತೈತಿ ಚಕ್ಕಿ?
ಶಕ್ತಿ ಅಲ್ಲಿ ಬರುತ್ತಲ್ಲ, ಏನ್ ತಿಂದ್ರೆ ಬರುತ್ತ ಶಕ್ತಿ? ಫ್ರೂಟಾ?
ಇಲ್ಲಿ ಬರ್ತೈತಿ ಚಕ್ಕಿ.
ಮತ್ ಹ್ಮ್ ಶಕ್ತಿ ಬರ್ತೈತಿ. ನೀ ಗುಡ್ ಬಾಯ ಬ್ಯಾಡ್ ಬಾಯ?
ಅಲ್ಲ.
ಹ್ಮ್ ಮತ್ತೆ ಯಾರು ನೀನು?
ನಾನ್ ಚೆನ್ನಾಗೇನು.
ಗುಡ್. ನೀ ಸಣ್ಣ ಓದಿದಿ, ನೀ ಗುಡ್ ಬಾಯೋ ಬ್ಯಾಡ್ ಬಾಯೋ? ಬ್ಯಾಡ್ ಬಾಯ್ ಅಲ್ಲ, ಮತ್ತೇನ್ ಗುಡ್ ಬಾಯ್ನಾ? ನೀನು ಮಸ್ತಿ ಏನ್ ಕೇಳಿಯಪ್ಪ, ಮಸ್ತಿ ನಿಂದ. ಬಾ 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 ಬಾ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಸಾರು ಮಾಡಾಕಂತೇಳಿ ಬೇಳೆ ಕುದಿಸ್ಕೊಂಡಿನಿ. ಈ ಬೇಳೆ ಒಳಗೆ ನಾನು ಫ್ಲವರು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಹುಡುಗರ್ದಂತೂ ಸಣ್ಣ ಪುಟ್ಟ ಕಿರಿಕಿರಿ ಅಲ್ರಿ. ಇಲ್ಲಿ ನೋಡ್ರಿ, ಬೀನ್ಸ್, ಉಳ್ಳಾಗಡ್ಡಿ, ಅರಶಿನ, ಉಪ್ಪು, ಮೆಣಸಿನ್ಕಾಯಿ, ಕೊತ್ತಂಬರಿ, ಫ್ಲವರು, ಟಮಾಟಿ, ಬಟಾಟಿ ಎಲ್ಲ, ಮತ್ತು ಹುಣ್ಚಿ ಹಣ್ಣ್ರಿ. ಹುಣ್ಚಿ ಹಣ್ಣು ಒಂದು ಎರಡು ಬೋಟಿನಷ್ಟು ಇದ್ರೊಳಗೆ ಹಾಕ್ಬಿಟ್ಟಿನಿ ರೀ ಡೈರೆಕ್ಟ್ ಕುದಿಯಾಕ. ಇದನ್ನ ಸಾರು ಮಾಡ್ತೀನಿ ರೀ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಕೇಸಿ ಅನ್ನಕ್ಕಂತ ಇಟ್ಟಿನಿ ರೀ ಇಲ್ಲಿ. ಇವತ್ತು ನೋಡ್ರಿ ಗ್ಯಾಸ್ ಎಷ್ಟು ಚಂದ ಕಾಣತೈತಿ, ಎಷ್ಟು ಚಂದ ಇಟ್ಕೊಂಡೆ ನೋಡ್ರಿ ಕರಿಬೇವು. ಸೂಪರಾಗಿ ಸಾರು ರೆಡಿ ಆಯ್ತು. ಅನ್ನಕ್ಕೆ ಇಟ್ಟೀನಿ, ಅನ್ನ ಆಗ್ಲಿ ರೀ. ತೋರ್ಸದೇನಂತೇಳಿ.
ಲರ್ನಿಂಗ್ ಅಂತ ಲರ್ನಿಂಗ್ ಕಿಟ್ ಒಂದು ಥರ ಎ ಬಿ ಸಿ ಡಿ ಎಲ್ಲ ಅದ ಅದ್ರಾಗ.
ಹ್ಞೂ ಫ್ರೆಂಡ್ಸ ನೋಡ್ರಿ, ಇದನ್ನ ಯೂಟ್ಯೂಬ್ ಒಳಗ ನೋಡಿದ್ರ ಮನೆಯವರು. ನಾನು ಬ್ಯಾಡ್ ಅಂದಿನಿ ಸುಮ್ಮನೆ. ಮೊನ್ನೆ ಎಷ್ಟೋ ಯು ಬಿ ಸಿ ಡಿ ಇದ್ದು ಎಲ್ಲ ಒಗ್ದಿ ನಾನು, ಎಲ್ಲ ಮನೆ ತುಂಬ ಎಲ್ಲ ಕುಲ್ಲ ಕುಲ್ಲ ಮಾಡಿ ಒಗ್ದಾಡ್ಬಿಡ್ತಾರ, ಬ್ಯಾಡ್ ಅಂದಿದ್ದೆ. ಆದ್ರೂ ನೋಡ್ರಿ ಇದನ್ನ ತಗೊಂಬಂದಾರ ವಾಸ್ಕೋಕ್ ಹೋಗಿ ಇವತ್ತ. ಏನ್ ಶ್ರೀ ಅದಾವ ಅದ್ರಾಗ, ಏನ್ ಅದಾವ ಅಪ್ಪಾಜಿ ಹೇಳು. ಓಪನ್ ಮಾಡ್ರಿ, ಓಪನ್ ಮಾಡ್ಸ್ರಿ. ಅವ್ ಓಪನ್ ಮಾಡಿದ್ರೆ ಹಿಂಗ್ ತಿರ್ಗಿಸ್ಬೇಕು ಅದನ್ನ.
ಸರಿ ಅಪ್ಪ, ಸರಿ ತೆಗಿಲ ಓಪನ್ ಮಾಡಲ್ಲ ಅಪ್ಪಾಜಿ.
ಹ್ಮ್
ಸರಿ. ಏ ತಡಿ ಅಪ್ಪಾಜಿ, ಏಯ್ ಚುಪ್ ಚುಪ್ ಇಟ್
ಕುಂದ್ರು ಅಂಕಲ್, ತಳ ಕುಂದ್ರು. ಹ್ಮ್ ಹರೀರಿ ಫಸ್ಟ್ ಹರೀರಿ, ಓಪನ್ ಮಾಡ್ರಿ.
ಇಲ್ಲೇ ಇಡೋಣ.
ಹ್ಮ್
<laughs> ಅಯ್ಯಪ್ಪ, ಇಟ್ಕೊತಿದ್ದು. ಹಾಂ, ಹ್ಯಾಪಿ ಬರ್ಡೇ.
ಒಂದ್ ಎರಡ್ ನೂರ ಎಂಬತ್ತ ಅದಕ್ಕೆ.
ಹ್ಞೂ ಸರಿ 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 ಸರಿ. ಹಾಂ, ಬಂತು ಬಂತು ಬಂತು. ಇದು ಮಾಡಿ ಮಾಡಿದ A for apple.
ಹ್ಮ್ ತೋರ್ಸ್ ನಮ್ ಶ್ರೀ, ನೀ ತೋರ್ಸಪ್ಪಾಜಿ.
ತಡಿ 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 ತಡಿ. ಏ ತಡಿ ತಡಿ.
ಇದಕ್ಕೆ ಇವೆಲ್ಲ ತರ ಅವಶ್ಯಕತೆ ಇದ್ದಿಲ್ಲ.
ಏ ಇಲ್ಲ ಇಲ್ಲ.
ಈಗ ಎರಡ್ನೂರ ಎಂಬತ್ತಂದ್ರ ಸಣ್ಣ ಪುಟ್ಟ ರೊಕ್ಕ ಅಲ್ಲ. ಹ್ಮ್ ತೋರ್ಸು ಶ್ರೀ, ಹಂಗ ಮಾಡು ಅಲ್ಲವ.
ಅಲ್ಲಿ ತೋರ್ಸಲ್ಲಿ ಮಮ್ಮಿ, ತೋರ್ಸಲ್ಲಿ. ತ್ರೀ.
ನೀನಾತ್ ಜಗಳ ಮಾಡೇ ಮುರ್ದಿಡ್ತಾರ ಅದನ್ನ. ಹೇಳ, ಅದ್ರಾಗ ಏನಾರ ತೋರ್ಸು, ಇದ್ರಾಗ ಏನಾರ ಒಂದರ ತೋರ್ಸು, ಒಂದರ ತೋರ್ಸು, ತೋರ್ಸು ಶ್ರೀ, ಏನಾರ ಒಂದರ ತೋರ್ಸು. ಇದು ಯಾವ ಕಲರ್? ಇದು ಪಿಂಕ್ ಕಲರ್.
ಕಲರ್.
ಇದು
ಇದು ಪಂಟಲ್.
ಏಯ್ ಕಲರ್ ಕರೆಕ್ಟ್ ಹೇಳು, ಯಾವ ಕಲರ್ ಇದು?
Colour colour.
Colour colour green colour.
ಏಯ್ Green colour.
Colour.
ಇದು ಎಲ್ಲೋ.
ಯೆಲ್ಲೋ.
ಹ್ಮ್ ಏನಾರ ಒಂದರ ತೋರ್ಸಿ ಹಿಂಗ ಒಳಸಿಂಗ, ಇದ್ರೊಳಗೆ ಏನಾರ ಒಂದರ ತೋರ್ಸ್ಕೊ ಹೇಳ್ಕೊಡು.
ಇದು Cat.
ಹ್ಮ್ ಏನದು? Very good.
ಇದು ಡಾಗ್.
ಹ್ಮ್ Very good.
ಇದು ಟೆಂಪಲ್.
ಹ್ಮ್ Very good.
ಇದು
ಒಳಸದನ್ನ ಅಲ್ಲಲ್ಲ, ಹಿಂಗೆ ಒಳಸ್ಬೇಕು, ಹಿಂಗೆ ಹಿಂಗಿರುತ್ತಿಲ್ಲ ಇದು, ಹಿಂಗಿರುತ್ತಲ್ಗ, ಹಿಂಗೆ ಮಾಡಿ ನೋಡ್ಬೇಕು.
ಮನಿ.
ಇದೇನಿದು?
ಫಿಶ್.
ಹಾಂ
ಬಡ ಬಡೆ.
ಹ್ಞೂ ಮತ್ತೆ ಒಳಸು, ಮತ್ತೇನು ತೋರ್ಸು. ಪ್ಯಾರಟು ಕ್ವೀನು ಎಲ್ಲ ಎಲ್ಲದ ತೋರ್ಸು, ತೋರ್ಸು. ಪ್ಯಾರೋಟ್ ಎಲ್ಲೈತಿ? ಹಂಗೆ ಮಾಡ್ತಾರ ಸರಿ ಅದನ್ನ?
ಹಂಗೆ ಇಡಬೇಕು, ಇಡ ತೋರ್ಸ. ಇಷ್ಟು ಇಷ್ಟು.
ಸರಿ ಓಯ್
ಸರಿ, ಹಿಂಗೆ ಇಡ, ಹಿಂಗೆ ಇಡ ತೋರಿಸ್ಬೇಕು ಹಿಂಗೆ.
ಹ್ಞೂ ತೋರ್ಸು, ಎಲ್ಲಿ ಏನದ ತೋರ್ಸಿ.
ಎ ಬಿ ಸಿ ಡಿ ತೋರ್ಸು.
ಈಚೆ ಕಡೆ ಹಿಂಗೆ ಹಿಡಿಬೇಕು, ಇಲ್ಲಿ ತಳಗಿಡ್ಬೇಕು, ಹಿಂಗ್ ನೋಡ್ಬೇಕು, ಹಿಂಗ್ ಮಾಡಿ ಹಿಂಗ್ ಹಿಂಗ್ ಮಾಡಿ ನೋಡ್ಬೇಕು. ಎತ್ತ ಜಾಡ್ಸಿ ಹೋಗಿದ್ರೆ ಮುರಿದ್ರೆ ಮುಗಿದು ಹೋತು. ಕಾಟದ ಮ್ಯಾಗ ಇದ್ದಾಗ ನಾ ಇನ್ನೂ ಚಾ ಮಾಡಿಲ್ಲಪ್ಪು, ಚಾ ಕುಡ್ದಿಲ್ಲ. ನೀ ಜಲ್ದಿ ಬರ್ತೀನಂದಿ, ಇಷ್ಟು ಟೈಮ್ ಮಾಡಿದಿ. ದಿನ ಹಿಂಗೆ ನಿಂದು ದಗದ.
ಹ್ಞೂ ಹತ್ತು ನಿಮಿಷ ಬಂದು ಅನ್ಸುತ್ತೆ.
ಅಲ್ಲ, ನೀ ಮಾಡಿದ್ರೆ ಏನ್ ಮಾಡ್ತೀಯ ಅಂತ ನನಗೆ. ಎಲ್ಲಾರು ಬರ್ತಾರೆ, ನಿಮ್ಮ ಸಿಪೆಟ್ ಪ್ಯೂನ್ ಸಮಯ ಬರ್ತಾನ, ಬಾಡಿ ಗಾರ್ಡ್ ಸಮಯ ಹೋಗ್ತಾರ ಅವರು, ಬಾಡಿ ಗಾರ್ಡು, ಸೆಕ್ಯೂರಿಟಿ ಗಾರ್ಡು.
ಮಾಡ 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 ಮಾಡ.
ಇದು ಯಾವ ಕಲರು? ಹ್ಮ್ ಪಿಂಕ್. ಇದು ಹ್ಮ್
ಬಚಾವ್ ಬಚಾವ್.
ಗ್ರೀನ್. ಇದು ಹ್ಮ್ ಎಲ್ಲೋ. ಹ್ಮ್ ಹಿಂಗೊಳಸು ಬಿಡು.
ಆ ಮಮ್ಮಿ.
ಹ್ಮ್ ಇದ್ರಾಗ ಏನಾರ ತೋರ್ಸು. ಹ್ಮ್ ಅದೇನದು? ಏನದು?
ಇಲ್ಲ.
ಹ್ಮ್ ತೋರ್ಸು.
ಎ ಬಿ
ಅವು ಎ ಬಿ ಸಿ ಡಿನ ಐಡಿಯಾ ಇಲ್ಲ. ಇದು ಕಾಣಕತ್ತೈತಲ್ಲ, ಇದೇನಿದು?
ಡಿ.
ಇದು ಕಾಣತ್ತಲ್ಲ, ಇದೇನಿದು? ಹ್ಮ್ ಏನದು? ಆತ ಹೆಂಗೆ ಬಡ್ಕೋತ ಕುಂದಿರ್ತಾರ ಮತ್ತೇನು. ಅಂದ್ರ ನಿಮ್ಮ ಪಪ್ಪ ಟೈಮ್ ತೊಗೊಂಡಗನ್ನ ಹೇಳ್ಕೊಡವ.
ಹೇಳಪ್ಪಾಜಿ, ಹೇಳು ಹೇಳಿ. ಅಲ್ಲ, ಕೊಟ್ಟು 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 ಬರ್ಲ, ಹೊರಗೆ ಕೊಟ್ಟು ಬರ್ಲ?
ಸುಮ್ಮನೆ ನಾನು ಕೇಳಿದ್ರೆ ನಾ ಬೇಡ ಅಂತಿದ್ದೆ ನಿನಗೆ.
ಈಗ ಕೊಟ್ಟು ಬರ್ತ ನೋಡು ಹೊರಗೆ.
ಇವತ್ತು ಒಂದಿನ, ನಾಳೆಗೆಲ್ಲ ನೋಡವು ಯಾಕಡೆ ಹೋಕ್ಕವು ಏನು ಸುದ್ದಿ. ಎಲ್ಲ ಮೇಲೆ ಸ್ಟಿಕ್ಕರ್ ಕಿತ್ತದು ಮಾಡೋದು ಮಾಡಿದ್ರೆ ಮುಗಿದು ಹೋತದ.
ಹೆಂಗೆ ಮುರಿಬಾರ್ದು ಆದನ ಮುರಿತಿ ಹ್ಞೂ ಅಂತಿಲ್ಲ, ಮತ್ತೆ ಮುರಿತಿ ಅಂದ್ರೆ
ಮಾಡೋದೇ ಹೇಳತ್ತಾನ ನಾವು ನಿಜ ಮುಜ ಮಾಡೋದೇ ಹೇಳತ್ತಾನ ನಾವು ರಿಯಲ್.
ಇಲ್ಲ ಅಂತ.
ಯಪ್ಪ ಚಾ ಮಾಡ್ತೀನಪ್ಪ ಯಪ್ಪ.
ಒನ್ ಟೂ ತ್ರೀ ಗೋ. ಕೈ ಬಿಡು, ಕೈ ಬಿಡು ಅವನ. ಏ ಶ್ರೀ, ಕೈ ಬಿಡು,
ಅವನ್ ಕೈ ಬಿಟ್ಟು ಹೋಗ್ಬೇಕು, ಏನ್ ಮುಟ್ಟಿ ಬರ್ಬೇಕು? ಇವು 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 ಬೀಳ್ತಾರ.
ಕೈ ಬಿಡು, ಕೈ ಬಿಡು. ಹಾ, ಬರ್ರಿ ಬರ್ರಿ.
ಆಗ ಬರ ಬಿಡ ಬರ ಮುಂದಾಗ ಬಿಟ್ಟು ಬರ್ತಾನೆ. ಎಟ್ಟು ಬಾರಿ ಬೆರಿಕದ ನೋಡು.
ಮಾಡ್ಬಾರ್ದಪ್ಪಾಜಿ.
ಅಲ್ಲ ಹೋಗಾಕ ಕರ್ಕೊಂಡೆ ಬರ ಮುಂದಾಗ ಕೈ ಬಿಟ್ಟು ಓಡಿ ಬರ್ತಾನ.
ಬಾ, ಓಡ್ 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 ಬಾ.
Run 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 run. ಹಾ ಒಳ್ಳೆ ನಿಂದರ್ರಿ ನಿಂದರ್ರಿ.
ಸರ್. ಏ ಇಲ್ವಾ ಇಲ್ವಾ, ಏ ಏ ತಪ್ಪದು.
ಕೊಪ್ಪಿ ಕೊಪ್ಪಿ ಆಟ ಯಾರು ಆಡ್ತಾರ? ಓಮ್ಕ
ಅಲ್ಲೇ ಪಾಪ ಅದ.
ಕೊಪ್ಪಿ ಯಾರ? ಅವ್ ಯಾಕೆ ಶಟ್ಕೊಂಡ್ ನಿಂತ.
ಏ ಗುಡ್ ಬಾಯ್ ಶ್ರೀ, ಗುಡ್ ಬಾಯ್. ವಿಡಿಯೋ ಮಾಡಿದೆ, ಫೋಟೋ ತೆಗ್ದೀನಿ. Good boy, good boy, good boy.
ಏ ಶ್ರೀ ಮಧ್ಯಾಹ್ನ ಸೈಕಲ್ ಎಷ್ಟು ಮಸ್ತ್ ಹೊಡ್ದನ್, ಸರ್ಕಲ್ ಸರ್ಕಲ್ ನೋಡಿದ್ರ ಗಾಬ ಹಾಕಿನಿ.
ಹೌದಾ ಅಪ್ಪಾಜಿ?
ಅಲ್ಲಿ ಅಲ್ಲೇ ಸ್ಪೀಡ್ ಹೊಡಿತಾನ ಮತ್ತ.
ಇಲ್ಲಿಂದ್ರ ಮತ್ತ ಏ ಇಂದ್ರ, ಏ ಇಲ್ಲಿಂದ್ರ.
ಕೊಪ್ಪಿ ಕೊಪ್ಪಿ ಆಟ.
ಹಾಂ, one two three ಗೋ.
Three go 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 go.
ಕೈ ಬಿಡು ಶ್ರೀ, ಕೈ ಬಿಡು, ಕೈ ಬಿಡು ಶ್ರೀ, ಕೈ ಬಿಡು ತಮ್ಮಂದು.
ಕೈ ಬಿಡು ಅಂದ, ಕೈ ಬಿಟ್ಟು ಹೋಗ್ಬೇಕಪ್ಪಾಜಿ. ಈಗ ಅಲ್ಲಿ ಬಿಟ್ಟು ಬರ್ತಾನ.
ಅದ ಬಿತ್ತು ಹೋಗಿ.
ಚೀ ಅಲ್ಲೆಲ್ಲ ನಾಯಿ ಉಚ್ಚಿ ಹೊಡೆದಿರ್ತೈತೆ. ಅಯ್ಯೋ ಹಂಗ ಮುಕ್ಕೋಬಾರ್ದು, ಹಂಗ ಮುಕ್ಕೋಬಾರ್ದು ಶ್ರೀ, ನಾಯಿ ಉಚ್ಚಿ ಹೊಡೆದಿರ್ತದ.
ಏ ಓ ಫಸ್ಟ್, ಓ ಫಸ್ಟ್. ಯಾರು ಫಸ್ಟ್ ಹೋದ್ರು? ಹಾಂ, ಒಮ್ಮೆ ಬಂದ. ಗುಡ್ ಬಾಯ್.
ಓ ಮಾಮಾರೇ ಬಪ್ಪಂ ಬಪ್ಪಂ.
ಹಾಂ, ಕುಂದ್ರಿ. ಕಪ್ಪೇಟ ಕಪ್ಪೇಟ
ಕೊಪ್ಪಿ ಆಟ ಕೊಪ್ಪಿ ಆಟ ಈಗ. ಹಾ ಕೊಪ್ ಕೊಪ್ಪಿ ಆಟ. ಒನ್ ಟೂ ತ್ರೀ ಸ್ಟಾರ್ಟ್.
ಕುಂದ್ರ ಕುಂದ್ರ.
ಕೊಪ್ಪಿ. ಅವನ್ ಕೈ ಬಿಡು ಶ್ರೀ.
ಸರಿ, ಕೈ ಬಿಡು ತಮ್ಮಂದ. ಒನ್ ಟೂ ತ್ರೀ ಓಡಿ. ಕಾಪಿ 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 ಕಾಪಿ. ದೊಡ್ಡ ಕಾಪಿ ಇದು.
ಆರನೊಬ್ಬನ್ ಎತ್ತಕೊಳ್ಳ ಇಲ್ಲಿ, ಆರನೊಬ್ಬನ್ ಕರ್ಕೋ.
ಹಾಂ, ಬಾಬು.
ಅಯ್ಯಪ್ಪೋ ಚೀರ್ತಾನ.
ಹಾಂ, ಅನ್ನದು.
ಏ ಅಮ್ಮ ಆ ಮಿಟ್ಟಿ ಖುಷಿ ಇತ್ತ. ಆ ಆ ಕರ್ ಕರ್ ಆ ಹ್ಮ್ ಆ ಮಿಟ್ಟಿ ಖುಷಿ ಇತ್ತ.
ಹಾಂ, ಏ ಹಾಂ, ಕಪ್ಪೇಟ ಕಪ್ಪೇಟ.
ಆ ಆ ಆ ಮಿಟ್ಟಿ ಖುಷಿ ಇತ್ತ. ಆ ಆ ಆ ಮಿಟ್ಟಿ ಖುಷಿ ಇತ್ತ.
ಏ ಕಾಪಿ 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 ಒಮ್ಮೆ ಕಾಪಿ
ಚಡ್ಡಿಯಿಂದ ಮುಂದೆ ಉಲ್ಟಾ ಆಗೈತ ಒಂದು
ಓಡಿ. Copy copy.
Fridge. ಏ ವೈರ್ ಜಗ್ಗಿ ಜಗ್ಗಿ ಮತ್ ನೀನಲ್ಲಿ ವೈರ್ ಇರುತ್ತ ಫ್ರೆಂಡ್ಸ ನೋಡ್ರಿ, ಮಾಡುವವರಿಗೆ ಕಷ್ಟ ಅರ್ಥ ಆಗೋದು. ಏ ಬಂದ್ ಮಾಡಿದ್ರ ಆಕಿತ್ ಬಿಡಿ, ವೈರ್ ಇರುತ್ತಲ್ಲೇ
ಹೌದಾ?
ಕಲಸ ಫ್ರಿಜ್ಜು ಮತ್ತು ಒಳಗ್ ಚುಚ್ಚಿ ಅಂತೀನಿ ನಾನು.
ಪಪ್ಪ ಇದು ಹಾಕು.
ಅದಕ್ಕೆ ನೀರು ಬೀಳ್ತದ ಇದು ಸರಿ.
ಹಾಕು ಹಾಕು ಇದನ್ನ ಹಾಕು, ಅದು ತಳಗಿಂದ ಹಾಕು.
ಏನು
ನೀರು ಬಂದು ಎಲ್ಲ ಹಿಂದೆ ಬೀಳ್ತಾವ, ಇರ್ಲಿಕ್ಕೆಲ್ಲ ಫ್ರಿಜ್ ಹೊಲ್ಸಾಗತ್ತೈತೆ. ಯಪ್ಪ, ಈ ಫ್ರಿಜ್ಜಿನ ಸಂಬಂಧ ಮೊನ್ನೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರಿ ಫ್ರೆಂಡ್ಸ, ನೋಡ್ರಿ ಇನ್ನೊಂದು ತಿಳ್ಕೊಬೇಡ್ರಿ ಸಿಸ್ಟರ್, ನಮ್ದು ಫ್ರಿಜ್ ಚಲೋ ಬಂದಿಲ್ಲ. ಐಸ್ ಆಗಲ್ರಿ, ಐಸ್ ಆದ್ರೆ ಬಟನ್ ಅಂತ ಐಸ್ ಹೆಂಗಾರ ತೆಗ್ದೇವು, ಐಸ್ ಆದ್ರೂ ಬಂತು, ಆಗಿಲ್ಲಂದ್ರೂ ಬಂತು. ಟೆಂಪ್ರೇಚರ್ ಹೆಂಗೆ ಇಟ್ರು ನೋಡ್ರಿ, ಟೆಂಪ್ರೇಚರ್ ಹೆಂಗೆ ಇಡ್ತೀವಿ ಅಂದ್ರೂ ಕೂಡ ಫ್ರಿಜ್ ಒಟ್ಟ ನೀರು ಬೀಳಾತೈತ್ರಿ.
ಬಿಡು.
ಸರಿ ಸರಿ
ಈಗ ಮತ್ತೆ ಒಂದು ತೊಗೊಬೇಕು ಅಂದ್ರೆ ಕಂಡಾಪ್ಟಿ ರೊಕ್ಕ ರೀ ಫ್ರೆಂಡ್ಸ್.
ಸರಿ ಸರಿ.
ಅಬ್ಬಾ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಇದು ಆಗೈತಿ. ಎಲ್ಲೇ ಕರ್ಕೊಂಡೋಕಿನಂತಿದ್ದಲ್ಲಪ್ಪ ನೀನು?
ಇದು ಯಪ್ಪ, ಇದು ಇದು ನೋಡಿದ್ದೆ, ಇದು ನೋಡಿದ್ದೆ, ಇದು
ಸ ಏನು ಸ್ನೋ ಪಾರ್ಕ್? ಹ್ಞೂ ಹ್ಞೂ
ಏ ತಮ್ಮ ಅಂತಮ್ಮ ಕವರ್ ತುಂಬದು
ಪಂತ.
ಅಪ್ಪು ಇದನ್ನ ಮೊದಲು ಹಿಂಗ ಒಳಗೆ ಬೀಳ್ತಿದ್ದಿಲ್ಲ ನೀರು,
ಇಲ್ಲ, ಇದ್ರಾಗ ಬೀಳುತ್ತಲ್ಲ
ಅದೇ ಅದ್ರಾಗೆ ಬೀಳ್ತಿದ್ದಿಲ್ಲ ಮೊದಲ.
ಅಲ್ಲಿ ಐಸ್ ಐತೆ ತಿಂತೀಯ ನೋಡು
ಎದ್ರ ಐಸ್ ಐತಿ?
Ice cream.
Ice ಕ್ರೀಮಾ? ಇಲ್ಲ, ನೀ ಏನೋ ಮಿಸ್ಟೇಕ್ ಮಾಡಿ ಫ್ರಿಜ್ಜಿಗೆ ಇರ್ಲಿ ಹಿಂಗೆ ಇಲ್ಲೆಲ್ಲ ನೀರು ಬರ್ತಿದ್ದಿಲ್ಲ ಅದು ಮೊದಲು.
ಇಲ್ಲ, ಅದು ಅಲ್ಲೆಲ್ಲ ಬ್ಲಾಕ್ ಆತಾರ ಈ ಥರ ಈಗ ಹೊರಗೆ ಬರ್ತದೆ ನೋಡಿ.
ಹಾಗ ಒಂದ್ ಹನಿ ನೀರು ಕಚ್ಚಕ್ಕಿದ್ದಿಲ್ಲ. ಎಲ್ಲ ಫ್ರಿಜ್ ನೋಡ್ರಿ, ನೋಡಿದವ್ರು ವೈಕ್ ಅನ್ಬೇಕಾ ನಮ್ನಿ ಫ್ರಿಜ್ ಆಗೈತಿ. ಚಿ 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 ಚಿ.
ಅಲ್ವಾ, ಅದ್ರ ನೀರು ಬೀಳಕತ್ತೋಡಿ. ಇದೆಲ್ಲ ಬರ್ತಲ್ಲ ಇಲ್ಲಿ, ಇದು ಇಷ್ಟ ಹೊರಗಿರ್ಬೇಕು ಅಂದ್ರೆ ಇವಾಗ ಇದ್ರಾಗ ಬೀಳ್ತಲ್ಲ.
ಹ್ಞೂ ಆ ನೀರು ಎಲ್ಲಿ ಕರೆ ಕಡಿಗೆ ಬಿಡಲ್ಲಪ್ಪ, ಆ ನೀರು ಕರೆಕ್ಟಾಗಿ ಒಳಗೆ ಬೀಳ್ತೈತಿ. ಮೇನು ಗ ಇಲ್ಲಿ ಬರುತ್ತಲ್ಲ ಇದು ಗ ಇಲ್ಲಿ ಇಲ್ಲೆಲ್ಲ ಹಸಿ ಹಸಿ ಹಾಕಿದ್ದಿಲ್ಲ ಅದು ಮೊದಲ.
ಹ್ಞೂ ಇದಕ್ಕೆ ಹಿಂಗೆ ಹಿಂಗೆ ಹೊರಗೆ ಬರುತ್ತಲ್ಲ.
ಅಡಿ ಈ ಏನಾರ ನಾನು ಯಾಕೆ ಬೈತಿ ಅಂತಿ, ಇಂಥ ಫ್ರಿಜ್ ತೊಗೊಂಡೆ ಅದು ತೊಗೊಂಡೆ ಸರ್ಪ್ರೈಸ್ ಅಂತ. ಸರ್ಪ್ರೈಸ್ ಕಮ್ಮನ್ ಸರ್ಪ್ರೈಸ್ ಇದು. ಹ್ಞೂ ತೊಗೊಂಡು ಹೊಡ್ಕೋಬೇಕು ಈ ಸರ್ಪ್ರೈಸ್ನ. ಸರ್ಪ್ರೈಸ್ ಅಂತ್ರಿ ಇದು. ಯಾಕೋ ಇವತ್ತು ನಮ್ಮ ಮನೇನ ನಾ ಫ್ರಿಜ್ಜಿನ ಸಂಬಂಧ ಬ್ಯಾಸರಾಗಿದ್ದಕ್ಕೆ ನಮ್ಮ ಮನೆಯವ್ರು ಐಸ್ ತೆಗೆದು ಹೋಗಿದ್ದಾರೆ ನೋಡ್ರಿ.
ತಿಂತಿ ತುಂಬ. ಅಯ್ಯೋ, ಅದು
ಏನಾಗೈತಿ? ಮೆಲ್ಟ್ ಆಗೈತನು?
ಇಲ್ಲ ಮಂಡಾಗಿಲ್ಲ.
ಇವತ್ತು ಯಾಕೋ ಮನಸ್ಸು ಕೊಟ್ಟು ನಮ್ಮ ಮನೆಯವರ ಕ್ಲೀನ್ ಮಾಡ್ಯಾರ.
ನಾನು ಅಚ್ಚಿನಿ ಅಲ್ಲಿಗೆ.
ನಿಂದ ಇದು ಹಾಕಿ ಕೊಡ್ತಾಳೆ.
ಹ್ಮ್.
ಹ್ಞೂ
ಹಾಂ ತ್ರೀ
ಹ್ಞೂ ಕರೆ ಐಸ್ ಕ್ರೀಮ್ ತಿನ್ನಾಕ ಪಾಪ ದಗ್ದ ಮಾಡಿದ್ರ ಮನೆಯವ್ರು.
ಬರ್ರಿ ಹೇಳಿ.
ಆದ್ರೆ ಈ ದಗ್ದ ನಾ ಮಾಡ್ತೀನಲ್ಲಪ್ಪ ನನಗೆ ಇವತ್ತು ಅದ್ರ ಕಷ್ಟ ಏನಂತ ಗೊತ್ತಾಯ್ತು.
ಹ್ಞೂ ಅದೇ ಕಷ್ಟ ಏನಂತ ಗೊತ್ತಾಗ್ಬೇಕಂತ ಮಾಡೀನಿ ಇವತ್ತು. ಆದ್ರೆ ಭಾಳ ಕಷ್ಟ ಐತ್ರಿ, ಏನು ಮಾಡ.
ಬಂದೀನಿ ಬಂದೀನಿ ರೀ ಊರ್ಲಿಂತ, ತಿಕ್ಕ ಇಲ್ರಿ ನಾ ಅದನ್ನ ಫ್ರಿಜ್ಜಿನ.
ಹ್ಞೂ ಎಲ್ಲಿ ಅದು ಏ ಎರಡು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ ಪ್ಲ ಇದು ನೋಡಬೇಕು.
ಯಾಕಂದ್ರ
ಅದು ಹೊಡೆದ್ರೆ ಅಷ್ಟು ಆಯ್ಸ್ ಆಗೋದಿಲ್ಲ ಅಂತ.
ಒಂದ್ಸಲ ಎಲ್ಲ ಕ ಕಲಾಸ ಅದು ಅಂದ್ರೆ ಮಾಡ್ಬೇಕಂತ ಅನ್ಕೊಂಡಿನಿ.
ಈಗ ಆತಿಲ್ಲ, ಈಗ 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 ನಾಳೆಗೆಲ್ಲ ನಾಡ್ದು ಮತ್ತೆ ಹಿಂಗೆ ಹೊಡಿಬೇಕು ಅಂದ್ರೆ ಅದು ಜಾಸ್ತಿ ಸ್ವಲ್ಪ ಆಯ್ಸಾಗ್ರಾಗ ಅದು ಕರ್ ಕರಿ ಹೋಗ್ಬಿಡ್ತೈತಿ. ಹಿಡಿತೇನು?
ಊರ್ಲಿಂದ ತಂದಿದ್ದ ಕಾಯಿಪಲ್ಯ ಅದೆಲ್ಲ ನೋಡಿದ್ರಲ್ಲ, ಮನೆ ಸ್ವಚ್ಛ ಮಾಡಿಂದ ಇದನ್ನೆಲ್ಲ ಇಟ್ಕೊಂಡ್ ಕುಂದಿರ್ಲಿ, ನನಗೂ ರಗಡಾಗಿತ್ತು. ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಕೆಲಸ ಇತ್ತು. ಹಾಗಾಗಿ ನಾನು ಅದನ್ನ ಏನು ಜಾಸ್ತಿ ಇದನ್ನ ಮಾಡಕ್ಕೆ ಹೋಗ್ಲಿಲ್ಲ. ಫ್ರಿಜ್ ಸ್ವಲ್ಪ ಅಷ್ಟರೊಳಗೆ ಇತ್ತು, ಎಲ್ಲ ಹಂಗೆ ಎತ್ತಿಟ್ಟಿದ್ನಿ. ಅದಾದ್ಮೇಲೆ ಮತ್ತು ಕಾಯಿಪಲ್ಯ ಅದೆಲ್ಲ ಕಲಾಸ ಆಗುತ್ತ ನಾ ಟಮಾಟೆ ಅವೆಲ್ಲ ಎಷ್ಟೊಕೊಂಡಿದ್ದು, ಒಂದಿಷ್ಟು ಹಣ್ಣದು ಟಮಾಟಿ ಫ್ರಿಜ್ಜಿನೊಳಗೆ ಇಟ್ಟಿದ್ನಿ, ಒಂದಿಷ್ಟು ಕಾಯಿ ಹೊರಗೆ ಇಟ್ಟಿದ್ನಿ, ಬದ್ನಿಕಾಯಿ ಸೌತೆಕಾಯಿ ಇವೆಲ್ಲ. ಇಲ್ಲಿ ಬಂದಿಂದ ಒಂದು ಸ್ವಲ್ಪ ರೇಷನ್ನು ಕಲಾಸಾಗಿಂದ ಮತ್ತೆ ತಿಕ್ಕಕ್ಕೆ ಬೇಸರಾಗಿ ಮತ್ತೆ ತಗೊಂಬಂದು ಹಂಗೆ ಇಟ್ಟಿಟ್ಟಿಟ್ರೆ ಫ್ರಿಜ್ ಬಾಕಿ ಉಳ್ಕೊಂಬಿಟ್ಟೈತೆ ಕೆಲಸ. ಬಂದಿನ ಸುಟ್ಟು ಫ್ರಿಜ್ಜಿನ ಕೆಲಸ ಆಗಿಲ್ಲ. ಈ ಸಲ ಕಾಯಿಪಲ್ಯ ಎಲ್ಲ ಖಾಲಿ ಆಯ್ತಂದ್ರೆ ಒಂದು ವೇಳೆ ಫ್ರಿಜ್ ತಿಕ್ಬೇಕಂತ ಅನ್ಕೊಂಡಿನ್ರಿ. ಅದನ್ನ ತಿಕ್ಕಾಕ ಇಬ್ರು ಎದ್ದಿರ್ಬಾರ್ದ್ರಿ ನನಗೆ. ಅವ್ರು ಎದ್ದಿರ್ಲಿಕ್ಕಂದ್ರ ಚಂದ ಜಲ್ದಿನ ಆಗುತ್ತೆ, ಚಲೋನೂ ಆಗುತ್ತೆ. ಎದ್ದಿದ್ರು ಒಳಗ ಹೊರಗ ಮಾಡಾಕತ್ರು, ನಾನು ತಿಕ್ಕಿಟ್ಟಿದ್ದಕ್ಕೆಲ್ಲ ತೊಗೊಳಕತ್ರು ಅಂದ್ರ ಒಂಥರ ಇದು ಆದಂಗೆ ಆಗ್ಬಿಡ್ತೈತ್ರಿ. ಫ್ರಿಜ್ ತಿಕ್ಕಾಕ ಸಿಕ್ಕಾಪಟ್ಟೆ ಟೈಮ್ ಬೇಕ್ರಿ ನನಗರ. ನಿಮಗೆ ಹೆಂಗೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಅದಕ್ಕೆ ಏನಾದ್ರು ತಿಕ್ಕಾಕ ಒಂದು ಹೊಸ ಥರ ಟ್ರಿಕ್ ಇತ್ತಂದ್ರೆ, ಜಲ್ದಿ ಕ್ಲೀನ್ ಆಗುವಂಥ ಟ್ರಿಕ್ ಇತ್ತಂದ್ರೆ ನನಗೆ ಹೇಳ್ರಿ ಪ್ಲೀಸ್. ಮತ್ತು ರೀ ಫ್ರೆಂಡ್ಸ, ನಾಳೆ ನಾಳೆ ಬರೋ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ನೋಡ್ರಿ. ಯಾಕಂದ್ರೆ
ಸರಿ
ನಾಳೆ ಎಲ್ಲರಿಗೆ ನಾ ಹೊಸ ಒಂದು ಸಂದೇಶನ ಹೇಳಬೇಕು ಅಂತೇಳಿ ಅನ್ಕೊಂಡಿನಿ. ಹೊಸ ಆರಂಭ. ಹ್ಞೂ
ಸರಿ, ಊಟ ಮಾಡ್ಬೇಕು,
ಹೇಳ್ದಂಗ ಹೊಸ ಆರಂಭನ,
ನೆಗಡಿ ಬರುತ್ತ.
ಹೊಸ ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತೇಳಿ ಅನ್ಕೊಂಡಿನಿ. ಯಾರದೇ ಜೀವನದಾಗ್ಲ ಜೀವನದಾಗ ಆಗಲಿ ರೀ, ದುಡ್ಡು ಅನ್ನೋದು ಬಹಳ ಮುಖ್ಯ ಇರ್ತೈತಿ. ಕೆಲವೊಂದು ಟೈಮ್ದಾಗ ಸಂಬಂಧ, ರಿಲೇಷನ್ನು ಇವೆಲ್ಲ ಭಾಳ ಮುಖ್ಯ ಅನ್ನಿಸ್ತಾವ. ಒಳ್ಳೆತನ, ನಾವು ಯಾರ ಕಣ್ ತಪ್ಪಿಸಿದ್ರು ದೇವ್ರ ಕಣ್ ತಪ್ಪಿಸೋಕ್ಕಾಗಲ್ಲ ಅಂತ ಹೇಳ್ತೀವಿ, ಇದೆಲ್ಲ ಖರೆ ರೀ. ಆದ್ರೆ ಇದೆಲ್ಲ ಇತ್ತ ಇದ್ರ ಜೊತೆಗೆ ಹಣ ಬೇಕು. ಹೌದ್ರಿ, ಈಗಿನ ಕಾಲದಾಗ ನಾವು ಸು ಏನು ಸತ್ಯದಿಂದನೇ ನಡ್ಕೊಳ್ಳಿ, ಸುಳ್ಳಿಲಿಂದನೇ ನಡ್ಕೊಳ್ಳಿ, ಎರಡೂ ನಾವೇ ತಿನ್ಬೇಕು. ಅದು ಒಳ್ಳೇದು ಬರಲಿ ಕೆಟ್ಟದ್ದೇ ಬರಲಿ, ನಮ್ಮ ಜೀವನದಾಗ ನಾವೇನು ಅನ್ಭವಿಸಿರ್ತೀವಲ್ಲ ಅದನ್ನ ಫಲ ದೇವರು ಒಳ್ಳೇದು ಮಾಡಿದ್ರೆ ಒಳ್ಳೇದು ಕೊಡ್ತಾನೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಕೊಟ್ಟಿರ್ತಾನ ಅಷ್ಟೇ. ಆದ್ರೆ ಕಣ್ಣಿಗೆ ನೋಡೋರ್ ಕಣ್ಣಿಗೆ ಕಾಣ್ತಿರಲ್ರಿ.
ಈಗ ನಾವು ಚಲೋ ಮಾಡೀವಿ ಅಂತಂದ್ರ ಜೀವನ ಪೂರ್ತಿ ಚಲೋ ಇರ್ತೀವಪ್ಪ, ನಾವ್ ಎಲ್ಲರಿಗೂ ಒಳ್ಳೇದೇ ಮಾಡಿರ್ತೀವಿ ಅಂತಂದ್ರ ಯಾವ್ದೋ ನಮಗ್ ಕಾಣ್ಲಾರ್ದ ರೀತಿ ಒಳಗ್ ದೇವ್ರು ನಮಗ್ ಒಳ್ಳೇದ್ ಮಾಡ್ತಿರ್ತಾನೆ. ನಾವ್ ಕೆಟ್ಟದ್ ನಾವ್ ಯಾರಿಗಾದ್ರೂ ಒಬ್ರಿಗೆ ಕೆಟ್ಟದ್ ಮಾಡಾಕತ್ತೀವಿ ಅಂತಂದ್ರ ಯಾವ್ದೋ ಕಾಣ್ಲಾರ್ದ ರೂಪದೊಳಗ ನಮ್ಮ ನಮ್ಮೋಗ ನಮಗ ಕೆಟ್ಟದಾಗ್ತಿರ್ತೈತಿ. ಅವಾಗೆಲ್ಲ ಅಯ್ಯೋ ಅವ್ರ ಮುತ್ಯಾಗನ ಇದು ಇದು ಇದ್ದ ಗನ ಇದು ಮಾಡ್ತಿದ್ರು ಅವ್ರ ಪಾಪ ಇದು ಅವ್ರದ್ದೆಲ್ಲ ಅವ್ರ ಮನಿಗೆ ಹತ್ತೈತ್ ನೋಡು, ಅವ್ರ ಮನೆತನಕ್ಕೆ ಹತ್ತೈತ್ ನೋಡು ಅಂತಿದ್ರು. ಈಗ ಹಂಗಲ್ರಿ, ಒಳ್ಳೇದ ಕೆಟ್ಟದ್ದು ನಾ ಮಾಡಿದ್ ನನಗೆ, ಅವ್ರು ಮಾಡಿದ್ದು ಅವ್ರಿಗೆ. ಈಗ ಒಳ್ಳೇದ್ ಮಾಡಿ ನನ್ ಗಂಡ ಒಳ್ಳೇದ್ ಮಾಡಿದ್ರ ನನ್ ಗಂಡಗ್ ಒಳ್ಳೇದ್, ನಾನ್ ಕೆಟ್ಟದ್ ಮಾಡಿದ್ರ ನನಗ್ ಕೆಟ್ಟದ್. ಹಂಗ ಈಗ ಅವ್ರು ಒಳ್ಳೇದ್ ಮಾಡಿದ್ರೆ ಇವ್ರು ಒಳ್ಳೇದ್ ಮಾಡಿದ್ರ ಸಂಬಂಧನೇ ಇಲ್ರಿ. ಎಲ್ಲಾನು ನಾವ್ ಅನ್ಭವಿಸ್ಲೇಬೇಕಾಗತ್ತ, ಮಾಡ್ಲೇಬೇಕಾಗತ್ತ. ನಮ್ಮ ಅವ್ವಾರು ಎಷ್ಟು ಚಲೋ ಮಾಡ್ಯಾರ, ಎಲ್ಲ ಇದ್ರ ಮಾಡ್ಯಾರ ಅಂದ್ರ ನಮ್ಮ ಅವ್ವಾರಿಗೆ ಒಳ್ಳೇದಾಗೈತಿ. ನಮ್ಮ ಅವ್ವರ ಗತಿನ ನಾವ್ ನಮ್ಮ ಅವ್ವಾರಿಗೆ ಒಳ್ಳೇದಾಗ್ಯದ ಅಂದ್ರ ನಮ್ದು ಎಲ್ಲ ಜೀವನ ಚಂದ ಆಗೈತ್ರಿ. ಯಾಕಂದ್ರ ನಮ್ಮ ಅವ್ವಾರ್ ನಾಲ್ಕು ಜನ ಕಲ್ಯಾಣಕ್ಕಾರ ಅಲ್ಲಿ ಎದಕ್ಕಾರ ಅಲ್ಲಿ ಒಟ್ಟು ಸಹಾಯ ಮಾಡ್ಯಾರಲ್ಲ, ಅವ್ರ ಮಕ್ಳಿಗೆ ಅದು ಚಲೋ ಆಗೈತಿ. ಹಂಗ ನಮಗ ನಮಗೂ ಕೂಡ ಈಗ ಯಾರಾದ್ರೂ ಏನಾದ್ರು ಹೇಳ್ತಿರ್ತಾರ, ಕೆಲವೊಂದು ದೃಷ್ಟಿ ಒಳಗೆ ನೋಡಕ್ ಹೋದ್ರ ಹೌದು ನಾವು ನಿಯತ್ತಿಲಿಂದ ಇರಬೇಕು, ಒಳ್ಳೆತನ ಇರಬೇಕು, ಯಾರಿಗೆ ಕೆಟ್ಟದ್ ಬಯಸ್ಬಾರ್ದು, ನಾವು ಸ್ಟ್ರಾಂಗ್ ಆಗಿರ್ಬೇಕು, ಇದೆಲ್ಲ ಹೌದು. ಇದೆಲ್ಲದು ಕೂಡಿನೂ ದುಡ್ಡು ಇರೋದೊಂದು ಭಾಳ ಮುಖ್ಯ ಐತಿ. ಹಾಗಾಗಿ ಒಂದು ಹೆಸ ಹೊಸ ಹೆಜ್ಜೆನ ಇಡ್ಬೇಕಂತೇಳಿ ನಾನು ಅನ್ಕೊಂಡಿನಂತ. ಅದು ಏನಂತೇಳಿ ನಾಳೆ ವಿಡಿಯೋದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವಾಗಲೇ ನಮ್ಮ ಅಕ್ಕ ಆಗಳಿಕೆ ಎಲ್ಲರಿಗೆ ನಿಮ್ಗೆ ಅದು ಇದು ಆಗೈತಿ, ನಮ್ಮ ಅಕ್ಕಂದಾಗಿರ್ಬೋದು ಇಲ್ಲ ನಂದಾಗಿರ್ಬೋದು. ಒಟ್ಟು ನಾಳೆ ನಿಮ್ಮ ಜೊತೆಗೆ ನಾನು ಒಂದಿಷ್ಟು ಮಾತುಗಳನ್ನು ಆಡಿ ವಿಡಿಯೋನ ಮಾಡ್ಬೇಕಂತೇಳಿ ಅನ್ಕೊಂಡಿನ್ರಿ. ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಇದೇ ಥರ ವಿಡಿಯೋ ನೋಡ್ತೀರಿ. ಬಾಯ್, ಮತ್ತೆ ಸಿಗೋಣ ಅಂತ. ಪ್ಲೀಸ್ ನಾಳೆ ವಿಡಿಯೋನ ಮಾತ್ರ ಯಾರು ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ರಿ.